ಜ್ಞಾನದಿಂ ಮೇಲಿಲ್ಲ, ಶ್ವಾನನಿಂ ಕೀಳಿಲ್ಲ, ಬಾನುವಿಂದಧಿಕ ಬೆಳಕಿಲ್ಲ ಜಗದೊಳಗೆ, ಜ್ಞಾನವೇ ಮೇಲು ಸರ್ವಜ್ಞ ಎನ್ನುವಂತೆ ಸರ್ವಜ್ಞನ ವಚನದ ಆಶಯ ಜ್ಞಾನದ ಸಸಿಗೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿರುವಂತಹ ಮಹನೀಯರಿಗೆ.
ज़मीन पर घर बनाया है मगर जन्नत में रहते हैं। हमारी खुश नसीबी है कि हम भारत में रहते हैं। अगर खामोश रहता हूं तो गैरत मार डालेगी, अगर खामोश रहता हूं तो गैरत मार डालेगी, अगर सच बोलूंगा तो हुकूमत मार डालेगी। अगर खामोश रहता हूं तो गैरत मार डालेगी, अगर सच बोलूंगा तो हुकूमत मार डालेगी। बहुत होशियार रहना सभी हिंदू मुसलमानों को, लड़ा कर वरना आपस में सियासत मार डालेगी। ಸರ್ಕಾರಿ, ಅರೆ ಸರ್ಕಾರಿ ನಿಗಮ ಮಂಡಳಿ ಅಲ್ಪಸಂಖ್ಯಾತರ ಮುಸ್ಲಿಂ ನೌಕರ್ ಸಂಘ Bilagi पहली मर्तबा हमारे मेलिन मनी अध्यक्ष साहब आकर बोले, पहली मर्तबा हमारे सौदागर साहब का नजर नहीं आ रहा। bagalkot जिले के अंदर भी एक बहुत बड़े पैमाने bagalkot जिला नौकर संघ का प्रोग्राम हुआ था, जहां पर यूटी कादर साहब, बहुत बड़े बड़े लीडर्स आए थे। लेकिन मुझे खुशी इस बात की हुई कि Bilgi के अंदर पहली मर्तबा, हालांकि मेरे लिए इतना आज गम का दिन है, मैं अपने दिल पर पत्थर रखकर इस नौकर संघ प्रोग्राम के लिए, इस कौम के लिए, मेरी वालिद की मौत के बाद मैं बहुत तकलीफ के साथ यहाँ इस प्रोग्राम में आया।
ಅದಕ್ಕೆ ಒಂದು ನೀವು ಏನ್ರ ರೀ, ಯಾವ ಧರ್ಮದವರ ಆಗ್ರಿ, ಅದು ಹೇಳ್ತಾರೆ ನೋಡು, ಮೊದಲು ಮಾನವನಾಗು. ನೀ ಹಿಂದೂರಾಗು, ಮುಸ್ಲಿಮರಾಗು, ಬೌದ್ಧರಾಗು, ಜೈನಿಸಮರಾಗು, ಯಾರಾಗು, ಮೊದಲೇನಾಗ್ಬೇಕು? ಮಾನವರಾಗಿ ನಾವೆಲ್ಲರೂ ಕೂಡ ಬದುಕೋದನ್ನ ನಾವೆಲ್ಲರೂ ಕೂಡ ಕಲಿಬೇಕು. ನೀವೆಲ್ಲ ಒಂದು ಹೇಳ್ತೀನಿ, ನೀವು ಬರೇ ಬಸವಣ್ಣನ ಒಂದು ಧರ್ಮಕ್ಕೆ ಮೀಸಲು ಮಾಡಬೇಡ್ರಿ. ನೀವು ನಿಜವಾಗ್ಲೂ ಮಾನವರಾಗಿ ಬದುಕಬೇಕಾಗಿತ್ತಂದ್ರ, ನೀವು ಯಾರನ್ನು ಆದರ್ಶವಾಗಿ ಇಟ್ಕೋಬೇಕಾಗಿತ್ತಂದ್ರ, ನೀವು ಒಬ್ರು ಬಸವಣ್ಣನವರ ಆದರ್ಶವನ್ನಾಗಿ ಇಟ್ಕೊಂಡ್ರೆ ಸಾಕು, ನೀವು ನಿಜವಾಗ್ಲೂ ಮಾನವರಾಗಿ ಬದುಕಲಿಕ್ಕೆ ನಾವೆಲ್ಲರೂ ಕೂಡ ಸಾಧ್ಯ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕು. ನಾವು ಕೇವಲ ಬಸವಣ್ಣವ್ರನ್ನ ಕೇವಲ ಒಂದು ಧರ್ಮಕ್ಕೆ ನಾವು ಮೀಸಲಾಕ್ಬಿಟ್ಟೇವು ಅಂದ್ರ ಅವನ್ನ ಅರ್ಥ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಕೇವಲ ಬಸವಣ್ಣ ಒಂದು ತಪ್ಪು ಕಲ್ಪನೆ ಐತಿ ನಮ್ಮ ತಲೆಯೊಳಗ, ಬಸವಣ್ಣ ಕೇವಲ ಒಂದು ಧರ್ಮಕ್ಕ ಒಂದು ಸಮಾಜಕ್ಕ ಮೀಸಲಾಗಿದ್ದ ಅಂತ. ಅವನು ಕೇವಲ ಒಂದು ಧರ್ಮದ ಬಗ್ಗೆ ಒಂದು ಪುಸ್ತಕದೊಳಗೆ ಬರ್ದಿಲ್ಲ. ಅದನ್ನ ನಮ್ಮ
ಸರ್ಕಾರಿ, ಅರೆ ಸರ್ಕಾರಿ ನಿಗಮ ಮಂಡಳಿ ಅಲ್ಪಸಂಖ್ಯಾತರ ಮುಸ್ಲಿಂ ನೌಕರ್ ಸಂಘ Bilagi पहली मर्तबा हमारे मेलिन मनी अध्यक्ष साहब आकर बोले, पहली मर्तबा हमारे सौदागर साहब का नजर नहीं आ रहा। Bagalkot जिले के अंदर भी एक बहुत बड़े पैमाने Bagalkot जिला नौकर संघ का प्रोग्राम हुआ था, जहां पर यूटी कादर साहब, बहुत बड़े बड़े लीडर्स आए थे। लेकिन मुझे खुशी इस बात की हुई कि Bilagi के अंदर पहली मर्तबा, हालांकि मेरे लिए इतना आज गम का दिन है, मैं अपने दिल पर पत्थर रखकर इस नौकर संघ प्रोग्राम के लिए, इस कौम के लिए, मेरी वालिद की मौत के बाद मैं बहुत तकलीफ के साथ यहाँ इस प्रोग्राम में आया।
ಒಂದು ಅದ್ಭುತವಾದ ಒಂದು ಮಾತು ಹೇಳ್ತಾರೆ. ಈ ನಮ್ಮ ಸಮಾಜದಲ್ಲಿ ಲಿಂಗಾಯತರಿದ್ದಾರೆ, ಹಿಂದೂಗಳಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಮನುಷ್ಯರೆಲ್ಲಿದ್ದಾರೆ ಅಂತ ಜಿ.ಎಸ್. ಶಿವರುದ್ರಪ್ಪನವರು ಪ್ರಶ್ನೆ ಮಾಡ್ತಾರೆ. ಎಂಥ ಅದ್ಭುತ ಮಾತಲ್ಲ. ಈ ಸಮಾಜದೊಳಗೆ ಎಲ್ಲ ಧರ್ಮದವ್ರು ಅದಾರ, ಆದರೆ ಮನುಷ್ಯರು ಇವತ್ತು ಈ ಸಮಾಜದೊಳಗೆ ಇವತ್ತಿನ ದಿವಸ ಉಳಿದಿಲ್ಲ. ಮನುಷ್ಯತ್ವವನ್ನು ಕಳ್ಕೊಂಡು ಇವತ್ತಿನ ಮನುಷ್ಯರು ಇವತ್ತಿನ ದಿವಸ ಬದುಕಾಕತ್ತಾರೆ. ರಾಧಾಕೃಷ್ಣನವ್ರು ಹೇಳ್ತಾರೆ, ಇವತ್ತಿನ ಮನುಷ್ಯರು ಹೆಂಗ ಬೆಳ್ಯಾಕತ್ತಾರ ಅಂತಂದ್ರ ಅಕ್ಕಿ ಹೆಂಗ ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ. ಮೊದಲಿಗೆ ಪ್ರಾತಸ್ಮರಣೀಯರಾದ ಮನುಷ್ಯರು ಮನುಷ್ಯರಂತೆ ಬದುಕಲು ಇವತ್ತಿನ ದಿವಸ ಕಲಿತಾ ಇಲ್ಲ. ಮನುಷ್ಯತ್ವವನ್ನು ಇವತ್ತಿನ ಮನುಷ್ಯರು ಎಲ್ಲರೂ ಕೂಡ ಕಳ್ಕೊಂಡು ಇವತ್ತಿನ ದಿವಸ ಬದುಕ್ತಾ ಇದ್ದಾರೆ. ಮನುಷ್ಯರ ಮೇಲೆ ಮನುಷ್ಯರಿಗೆ ಪ್ರೀತಿ ಇಲ್ಲ ಇವತ್ತಿನ ದಿವಸ. ಬರೇ ಧರ್ಮದ ಗೋಡೆಯನ್ನು ಕಟ್ಟಿಕೊಂಡ ಮನುಷ್ಯ ಮನುಷ್ಯವನ್ನು
ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆ ಹಾಗೂ ಪತ್ರಕರ್ತರು ಶ್ರೀ ಐಡಿ ಹುದ್ದ, ಕ್ಷೇತ್ರ ರಂಗಭೂಮಿ, ರಂಗಭೂಮಿ ಕಲಾವಿದರು ಹಾಗೂ ನಾಟಕ ರಚನಾಕಾರರು ಶ್ರೀ ಡೋಂಗ್ರೆ ಸಾಬ್ ಮನ್ಸೂರ್ ಸಾಬ್ ನದಾಫ್, ಕ್ಷೇತ್ರ ಪ್ರಗತಿಪರ ರೈತರಾಗಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಪತ್ರಕರ್ತರು, ಜೈ ಜವಾನ್ ಜೈ ಕಿಸಾನ್ ಪ್ರಶಸ್ತಿ. ಅದೇ ರೀತಿಯಾಗಿ Ayub Ilahi Sheikh Newspaper Association of India ವತಿಯಿಂದ ಸಮಾಜ ಸೇವೆ ರಾಷ್ಟ್ರಮಟ್ಟ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರು ದಯವಿಟ್ಟು ವೇದಿಕೆಯ ಮೇಲೆ ಬಂದು ಸನ್ಮಾನವನ್ನು ಸ್ವೀಕಾರ ಮಾಡ್ಕೋಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು.
ದೇಶದ ವಿವಿಧ ರಂಗಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸುವ ಮೂಲಕ, ಸಮಾಜದ ಸೇವೆಯನ್ನ ಮಾಡುವ ಮೂಲಕ ಮಾಡ್ತಕ್ಕಂಥ ಈ ಸುಂದರ ಗಳಿಗೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ. ಮಾನ್ಯರೇ, ಈ ಒಂದು ಸನ್ಮಾನಿತರಲ್ಲಿ ಒಬ್ಬ ವ್ಯಕ್ತಿ ಕಾಸಿಂ ಅಂತೇಳಿ, ಕಾಸಿಂ ಸಾಬ್ ಅಂತೇಳಿ, ಯಾವ ಫಲಾಪೇಕ್ಷೆ ಇಲ್ಲದೆ ಕೂಡ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಯಾರಾದರೂ ಕೂಡ ನಿಧನರಾದಾಗ ತಾನೇ ಸ್ವ ಇಚ್ಛೆಯಿಂದ ಹೋಗಿ ಗೋರಿಯನ್ನ ಹಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಬಹಳಷ್ಟು ಸಂಭಾವಿತವಾಗಿರ್ತಕ್ಕಂಥ ಮತ್ತು
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು
ರೋಜಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಆರಾಮಾಗಿ ಹೊರಗಡೆ ಹೋಗಿ ಬರ್ಲಿಕ್ಕೆ ಕಷ್ಟ ಆಗ್ತಕ್ಕಂಥ ಒಂದು ದಿನಮಾನಗಳಲ್ಲಿ ಕಾಸಿಂ ಸಾಬ್ ಅವರು ರೋಜಾ ಇದ್ದ ಸ್ಥಿತಿಯಲ್ಲಿ ಮೂರು ಗೋರಿಗಳನ್ನು ಅಡ್ಡುವ ಮೂಲಕ ತಮ್ಮ ಸೇವೆಯನ್ನ ಮಾಡಿದ್ದಾರೆ. ಅಂತ ಮನೆಯರನ್ನು ಗುರುತಿಸಿ ಈ ಒಂದು ವೇದಿಕೆ ಮೇಲೆ ಸನ್ಮಾನ ಮಾಡಲಾಗ್ತಾ ಇದೆ. ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕಂತ ಹೇಳಿ ತಮ್ಮಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾನ್ಯರಲ್ಲಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ರಾಜಕೀಯ ಕ್ಷೇತ್ರ, ಈ ಮುದ್ದು ಕಂದಮ್ಮಗಳು ರಾಜ್ಯ ಮಟ್ಟದ ಸ್ಕೇಟಿಂಗ್ ಅಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸ್ಥಾನವನ್ನ ಗಿಟ್ಟಿಸುವ ಮೂಲಕ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟದ ಸ್ಕೇಟಿಂಗ್ ಅಲ್ಲಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಪಠಾಣ್ ಮನೆತನದ ಮುದ್ದು ವಿದ್ಯಾರ್ಥಿನಿಯರು, ಅದೇ ರೀತಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರ್ತಕ್ಕಂಥ ಬಾಸೆ ಸಾಬ್ ಜಮಾದಾರ್ ಅವರು, ಅದೇ ರೀತಿ ತಯ್ಯಬ್ ಇನಾಮದಾರ್ ಅವರು ಹಾಗೂ ಪಾರು ಕುಡೇದವರು, ಸಮಾಜ ಸೇವೆಯನ್ನು ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಪಾರು ಕುಡೇದವರು, ಈ ಎಲ್ಲ ಮನೆಯವರಿಗೆ ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ, ನಿಮ್ಮ ಚಪ್ಪಾಳೆ ಅವರಿಗೆ ಶ್ರೀರಕ್ಷೆ. ಇದೇ ರೀತಿ ಸಮಾಜದಲ್ಲಿ ಮುಂದಿನ ಕಾರ್ಯಗಳನ್ನು ಮಾಡಲಿಕ್ಕೆ ಅವರಿಗೆ ಪ್ರೋತ್ಸಾಹ ನೀಡುತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೇಳುತ್ತಾ ಅವರಿಗೆ ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ ಸರ್.
ಇನ್ನು ಮುಂದಿನ ತಯಾರಿ
SSLC ಮತ್ತು PUC ವಿದ್ಯಾರ್ಥಿಗಳು.
SSLC ಮತ್ತು PUC ಸಾರ್ಥಕ್.